ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಭಾನುವಾರದ ವಿಡಿಯೋ, ಆದರೆ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಮೊಬೈಲಲ್ಲಿ ಕರೆನ್ಸಿ ಇರಲಿಲ್ಲ ಅದಕ್ಕೆ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಪಟ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಭಾನುವಾರ ಸ್ಪೆಷಲ್ ಏನಂತ ನೋಡಿ, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಟೀ ಎಲ್ಲ ಆಯಿತು. ಇವಾಗ ನಾಷ್ಟಕ್ಕೆ ಮಾಡೋಣಂತ ರವೆ ಉಪ್ಪಿಟ್ಟು ತರಕಾರಿ ಹಾಕಿಬಿಟ್ಟು ಮಾಡೋಣಂತ. ಈ ಕಡೆ ರವೆ ಹುರ್ಕೊಂಡು ಈ ಕಡೆ ತರಕಾರಿನೆಲ್ಲ ಕಟ್ ಮಾಡಿಕೊಂಡು ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಫಸ್ಟ್ ಕಟ್ ಮಾಡಿಕೊಂಡೆ. ಇವಾಗ ಒಂದು ಕಡಾಯಿ ಬಿಸಿ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ ಹಾಗೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಫ್ರೈ ಆಗೋವರೆಗೂ, ಸ್ವಲ್ಪ ಕಲರ್ ಇದಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಸಾಸಿವೆನೂ ಹಾಕ್ಕೊಳ್ಬೇಕು. ನೋಡಿ, ಕಡಲೆ ಬೀಜ ಸ್ವಲ್ಪ ಕೆಂಪು ಕಲರ್ ಆಗಬೇಕು. ಸಾಸಿವೆ ಜೀರಿಗೆನೂ ಹಾಕ್ಕೊಂಡಾಯ್ತು. ಇವಾಗ ನೋಡಿ ಸ್ವಲ್ಪ ಹುರಿದಿದೆ ಅಲ್ವ, ಇವಾಗ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿನೂ ಚಿಕ್ಕ ಚಿಕ್ಕ ತೆಳುವಾಗಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ಇವಾಗ ಈರುಳ್ಳಿ ಎಲ್ಲ ಹುರ್ಕೊಂಡಿದೆ. ಇವಾಗ ಕಟ್ ಮಾಡ್ಕೊಂಡಿರೋ ತರಕಾರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನೋಡಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ತರಕಾರಿ. ಅದಕ್ಕೆ ಉಪ್ಪು ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆಮೇಲೆ ಬೇಗ ಕುದೀತಲ್ವ, ನೀರು ಎಸರು ಬಂದಮೇಲೆ. ನೋಡಿ, ಚೆನ್ನಾಗಿ ತರಕಾರಿನೆಲ್ಲ ಹುರ್ಕೊಂಡು ಒಂದು ಐದು ನಿಮಿಷ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಬೇಗ ಬೆಂದುಬಿಡ್ತವೆ. ಇವಾಗ ಅದಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ತರಕಾರಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಇದೆಲ್ಲ ಫ್ರೈ ಆಗಿದೆ. ಟೊಮೆಟೊನ ಹಾಕೋಬೋದು, ಟೊಮೆಟೊ ರೇಟ್ ಜಾಸ್ತಿ ಇದೆಯಲ್ಲ, ಅದಕ್ಕೆ ನಾನು ಟೊಮೆಟೊ ಹಾಕಿಲ್ಲ. ಇವಾಗ ತರಕಾರಿ ಎಲ್ಲ ಫ್ರೈ ಆಗಿರೋದನ್ನ ನೀರು ಹಾಕ್ತೀನಿ. ಉಪ್ಪಿಟ್ಟು ಎಷ್ಟು ತೊಗೊಂಡಿರ್ತೀವೋ ಅದರ ಎರಡರಷ್ಟು ಅಂದಾಜು ಮೇಲೇ ಹಾಕೋದು.
ನೀರು ಹಾಕಿ, ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ ನೀರು ಕುದಿಯೋಕ್ಕೆ ಬಿಡಬೇಕು. ಇವಾಗ ನೀರು ಕುದೀತಾ ಇದೆ, ತರ್ಗ ತರಕಾರಿನೂ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಹುರ್ಕೊಂಡಿರೋ ರವೆನ ಇದರಲ್ಲಿ ಹಾಕಿಬಿಟ್ಟು ಉರಿನ ಸಣ್ಣಕ್ಕಿಟ್ಬಿಟ್ಟು ಅಂದರೆ ಬೇಯಿಸಬೇಕು. ಇಲ್ಲ ಫಾಸ್ಟಾಗಿಟ್ಟರೆ ಸೀದು ಹೋಗುತ್ತೆ, ಚೆನ್ನಾಗಿ ಮೇಲೆ ಮೇಲೆ ಬೇಯಲ್ಲ. ಅದಕ್ಕೆ ಈ ಥರ ಸಣ್ಣಗಿಟ್ಟು ಬೇಯಿಸಬೇಕು. ಉರಿ ಎಷ್ಟು ಸಣ್ಣಕ್ಕೆ ಎಷ್ಟು ಬೇಯಿಸ್ತೀವಿ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಉದುರು ಉದುರಾಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ನೋಡಿ, ಸ್ವಲ್ಪ ಸಣ್ಣಕ್ಕಿಟ್ಟೆ ಇನ್ನು ಸ್ವಲ್ಪ ಇದಾಗಬೇಕು, ನೀರೆಲ್ಲ ಇದೆಲ್ಲ ಅದಕ್ಕೆ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಬೇಕು. ನೋಡಿ, ಇವಾಗ ಮುಚ್ಚಳ ಮುಚ್ಚಿ ಬೇಯಿಸಿದ್ದಾಯಿತು. ನೋಡಿ, ಈ ಥರ ಎಲ್ಲ ಇವಾಗ ನೀರೆಲ್ಲ ಡ್ರೈ ಆಗಿದೆ, ಉದುರು ಉದುರಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಆಯಿತು, ನಾಷ್ಟ ರೆಡಿ ಆಯಿತು. ಇವಾಗ ನಾಷ್ಟ ಮಾಡಬೇಕು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇವಾಗ ನಾಷ್ಟ ಮಾಡಿಬಿಟ್ಟು ಮೂರು ಜನ ನಾಷ್ಟ ಮಾಡಿಕೊಂಡು ಇದ್ರ ಜೊತೆ ಕಡಲೆ ಬೀಜ ಚಟ್ನಿ ಪುಡಿ ಇತ್ತಲ್ಲ, ಅದ್ರ ಜೊತೆ ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟಿ. ಇಲ್ಲ ಉಪ್ಪಿನಕಾಯಿ ಇರಬೇಕು ಉಪ್ಪಿಟ್ಟು ಜೊತೆ ತಿನ್ನೋಕ್ಕೆ. ನೋಡಿ, ಇವಾಗ ಕಡಲೆ ಬೀಜ ಚಟ್ನಿ ಪುಡಿ ಇತ್ತು, ತಿಂತಾಯಿದ್ವಿ. ತಿಂದ ಮೇಲೆ ಇವಾಗ ನಂಗೆ chiken kheema ಬೇಕಾಗಿತ್ತು, ಅದಕ್ಕೆ chiken kheema ತೊಗೊಂಬಂದಿದ್ದೀವಿ. ಅದ್ರ ಫ್ರೈ ಮಾಡೋಣ ಅಂತ ಚಿಕನ್ನ ಚೆನ್ನಾಗಿ ತೊಳೆದು ನೀರು ಹಾಕಿ ಇಕ್ಕಬೇಕು. ಇದು ನೀರು ಹಾಕಿಟ್ಟು ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ಬೇಕು. ಇವಾಗ ಮಸಾಲೆಗೆ ರೆಡಿ ಮಾಡಿಕೊಂಡು ನೋಡಿ, ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡು ಕೊಬ್ಬರಿ, ಹಾಗೆ ಚಕ್ಕೆ, ಲವಂಗ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡು ಇನ್ನೂ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಡಿ ಇನ್ನು ಅಡುಗೆ ಆಗೋಷ್ಟರಲ್ಲಿ ಇವಳಿಗೆ ಹೊಟ್ಟೆ ಹಸಿವಿತ್ತು. ಅನ್ನ, ಹಾಲು, ಸಕ್ಕರೆ, ತುಪ್ಪ ಹಾಕ್ಕೊಂಡು ತಿಂತಾಯಿದ್ದಾಳೆ. ನೋಡಿ, ಚೆನ್ನಾಗಿ ತೊಳ್ಕೊಂಡಿರೋ chiken kheemaನ ಅದೆಲ್ಲ ನೀರು ತೆಗೆದುಬಿಟ್ಟು ಇವಾಗ ಮಸಾಲೆನೂ ಆಯಿತು. ಇವಾಗ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿಬಿಟ್ಟು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಕಡಾಯಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ ಒಂದು ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಆಗಿ ಫ್ರೈ ಆಗಿದೆ. ಇವಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಈರುಳ್ಳಿ ಫ್ರೈ ಆದಮೇಲೆ ಖೀಮಾನ ಹಾಕ್ತೀನಿ, chiken ಖೀಮಾನ. ಅದಕ್ಕೆ ಮೇಲೆ ಅರಿಶಿನ ಹಾಗೆ ಸ್ವಲ್ಪ ಉಪ್ಪು ಹಾಕಿ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡಬೇಕು. ಅರಿಶಿನ ಉಪ್ಪು ಹಾಕಿಬಿಟ್ಟು ಅದರಲ್ಲಿರೋ ನೀರೆಲ್ಲ ಹೋಗೋವರೆಗೂ ಪಲಾವ್ ಎಲೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇದು ಚಿಕನಲ್ಲಿ ನೀರು ಇರುತ್ತಲ್ಲ ಅದೆಲ್ಲ ಡ್ರೈ ಆಗೋವರೆಗೂ ಈ ಥರ ಬೇಯಿಸ್ಕೊಳ್ಬೇಕು. ಅದು ನೀರು ಡ್ರೈ ಆಗೋಷ್ಟರಲ್ಲಿ ನೋಡಿ ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೆ. ನೋಡಿ ನೀರೆಷ್ಟಿದೆ, ನೀರಲ್ಲೇ ಟೊಮೆಟೊನ ಬೇಯುತ್ತಲ್ಲ, ಅದಕ್ಕೆ ಟೊಮೆಟೊ ಹಾಕಿದ್ದೀನಿ. ಮಸಾಲೆನ ಆಮೇಲೆ ಹಾಕ್ತೀನಿ. ನೋಡಿ ಇವಾಗ ಇದು ಈ ಥರ ಫ್ರೈ ಆಗುತ್ತೆ. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಸ್ವಲ್ಪ ಕೊತ್ತಂಬರಿ ಇದ್ದರೆ ಉದುರಿಸಿದ್ರೆ ಇನ್ನೂ ಸ್ಮೆಲ್ ಘಮ ಘಮ ಅಂತ ಬರುತ್ತೆ. ನೋಡಿ ಮುಚ್ಚಿಬಿಟ್ಟು ನೀರೆಲ್ಲ ಡ್ರೈ ಆಗೋವರೆಗೂ ಟೊಮೆಟೊನು ಫುಲ್ ಈ ಥರ ಮಾಡಿದರೆ ಇದೇನು ಟೈಮ್ ಅಲ್ಲ, ಬೇಗ ಬೆಂದಿರುತ್ತೆ. ನೀರು ಪೂರ್ತಿ ಇನ್ನು ಸ್ವಲ್ಪ ಇದೆ ನೋಡಿ, ಇವಾಗ ಫುಲ್ ಡ್ರೈ ಆಗಿದೆ. ಇವಾಗ ನೋಡಿ ರುಬ್ಬಿರೋ ಮಸಾಲೆನ ಹಾಕ್ತೀನಿ. ಇವಾಗ ಮಸಾಲೆನ ಹಾಕಿ ಸ್ವಲ್ಪ ಹೊತ್ತು ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ನೋಡಿ ಈ ಥರ ಫ್ರೈ ಮಾಡಬೇಕು. ಮಸಾಲೆ ವಾಸನೆ ಹೋಗೋವರೆಗೂ ಈ ಥರ ಫ್ರೈ ಮಾಡಿ ಚೆನ್ನಾಗಿ, ಅಂದರೆ ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ಚೆನ್ನಾಗಿ ಅಂದರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇವಾಗ ನೋಡಿ ಎಲ್ಲ ಮಸಾಲೆಯೂ ಡ್ರೈ ಆಗಿದೆ. ಇವಾಗ ಅದಕ್ಕೆ ಖಾರದ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯಿಸಬೇಕು. ಅಂದರೆ ಡ್ರೈ ಡ್ರೈ ಇರುತ್ತಲ್ಲ, ಒಂದು ಸ್ವಲ್ಪ ಆವಾಗಲೇ ಇದು ಮ ಇದೆಲ್ಲ ನೀರಲ್ಲೇ ಬೆಂದಿರುತ್ತೆ, ಚಿಕನ್ ನೀರಲ್ಲಿ. ಡ್ರೈ ಡ್ರೈ ಇರಬಾರ್ದಲ್ಲ, ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚಿಕನ್ ಫ್ರೈ ಮಾತ್ರ chiken kheema ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು. ಈ ಥರ ಆಯಿತು. ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸಿದರೆ chiken kheema fry ready ಆಗುತ್ತೆ. ಅದ್ರ ಜೊತೆಗೆ ಚಪಾತಿ, ಅನ್ನ, ಹಾಗೆ ಸ್ವಲ್ಪ ಸಾರು, ಚಿಕನ್ ಸಾರು ಮಾಡಿದ್ದೆ, ಮಾಡಬೇಕು.
ನೋಡಿ, ಈ ಥರ ಮುಚ್ಚಳ ಮುಚ್ಚಳ ಬೇಗ ಬೇಯುತ್ತೆ, ಈ ಥರ ಎಣ್ಣೆಲ್ಲನೂ ಬಿಡುತ್ತೆ. ಚೆನ್ನಾಗಿ ಬೆಂದಿತ್ತು ಆವಾಗಲೇ. ಸ್ವಲ್ಪ ಡ್ರೈ ಡ್ರೈ ಪೂರ್ತಿ ಡ್ರೈ ಇರಬಾರ್ದಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ಮಸಾಲೆನ, ಚಿಕನ್ ಫ್ರೈ ಮಸಾಲೆಯಲ್ಲಿ. ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತಾಯಿತ್ತು, ಅದಕ್ಕೆ ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದೆ. ಉಪ್ಪು ಖಾರ ನೋಡ್ಕೊಂಡು ಹಾಕಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ರೂ ಮೇಲೆ ಉದುರಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಅಷ್ಟೇ ಸ್ವಲ್ಪ ನೀರು ಹಾಕಿದೆ, ಇನ್ನೂ ನೀರು ಬಿಡ್ತಾನೆ ಇತ್ತು. ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ, ಟೇಸ್ಟ್ನೂ ಬರುತ್ತಲ್ಲ ಮೇಲ್ಗಡೆಯಿಂದ ಹಾಕಿದರೆ. ಕೊತ್ತಂಬರಿ ಸ್ವಲ್ಪ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಅಂದರೆ ತುಂಬ ಚೆನ್ನಾಗಿ ಬಂತು ಟೇಸ್ಟು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ. ರೊಟ್ಟಿ ಮಾಡಿ ಮಾಡಲಿಲ್ಲ, ಚಪಾತಿನ ಮಾಡಿದೆ, ಬೇಗ ಆಗುತ್ತಂತ. ಆಗ ನೋಡಿ friend, chicken kheema fry ready ಆಯಿತು. ಘಮ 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 ಅಂತ ಇತ್ತು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಚಪಾತಿ ಮಾಡಿಕೊಂಡ್ರೆ ಆಯಿತು. ಇವಾಗ ಚಪಾತಿನೂ ಆಗಿತ್ತು ಫ್ರೆಂಡ್ಸ್, ಅನ್ನನೂ ಆಗಿತ್ತು. ನೋಡಿ, ಊಟ ಮಾಡಬೇಕು. ನೋಡಿ, ಚಿಕನ್ ಖೈಮಾ ಫ್ರೈ ಮತ್ತು ಚಪಾತಿ, ಈರುಳ್ಳಿ ಅನ್ನ ಸಾರು ಆಯಿತು. ನೋಡಿ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಚಿಕನ್ ಖೈಮಾ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಮೆಸೇಜ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Take care, bye.